ಸರ್, ಇದು swift ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹಾಂ. swift ಸ್ವಿಫ್ಟಲ್ಲಿ ಯಾವ್ದು sir, V X I V ಡಿನಾ?
ಇದು Z D Z D I.
Z D I diesel engine ಗಾಡಿನಾ?
ಹಾಂ, Z D I plus.
ಹಾಂ.
ಬಟನ್ ಸ್ಟಾರ್ಟ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಮಾಡಲು ಸರ್?
ಡೀಸೆಲ್ ಇಂಜನ್. ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್.
ಓಕೆ, ಹದಿನಾರು ಮಾಡಲು.
ಎರಡು ಸಾವಿರದ ಹದಿನಾರು ಮಾಡಲು.
Owner sir?
Single owner.
Okay, ನಿಮ್ಮದೇ ಗಾಡಿ ಹಂಗಾರೆ?
ನಮ್ಮದೇ ಗಾಡಿ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು ಚಿಲ್ಲರೆ ಓಡಿದೆ.
ಓಕೆ, ಏನು ಶೋರೂಮ್ ಟ್ರ್ಯಾಕಾ ಅಥವಾ ಹೊರಗಡೆನಾ?
ಹಾಂ, ಶೋರೂಮ್ ಟ್ರ್ಯಾಕ್.
ಫುಲ್ ಶೋರೂಮ್ ಟ್ರ್ಯಾಕಾ?
ಹ್ಞೂ.
ಓಕೆ, ಟೈರೆಲ್ಲ ಚೆನ್ನಾಗಿದೆ ಸರ್ ಗಾಡೀಲಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಯಾವುದು ಡ್ಯೂ ಇಲ್ಲ?
ಯಾವುದು ಇಲ್ಲ.
ಏನಾದ್ರು ಟಿಂಕರ್ ಕೆಲಸ ಇದೆಯಾ ಗಾಡಿದು?
ಇಲ್ಲ ಸರ್, ಏನಿಲ್ಲ.
ಎಲ್ಲ ನೀಟಾಗಿದೆ?
ಎಲ್ಲ ನಿಜವಾಗಿ.
ಇಂಜಿನ್ ಬಗ್ಗೆ ಏನು ಮಾತಾಡೋಂಗಿಲ್ಲ?
ಚೆನ್ನಾಗಿದೆ.
ಹಾಂ, ಓಕೆ, ಒಳಗಡೆ ಎ ಸಿ ಪೋರ್ಷನ್ ಪೌಂಡ್ ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ leather seats, A C, power steering, power window.
ಹ್ಞೂ.
ಎಲ್ಲ ಕಂಪ್ನಿಯಿಂದ ಏನು ಬಂದು ಎಲ್ಲ ಸೇಮ್ ಟು ಸೇಮ್ ಹಂಗೆ ಇದೆ.
ಓಕೆ, ಎಲ್ಲ ವರ್ಕಿಂಗ್ ಇದಾವಲ್ಲ?
ಎಲ್ಲ ವರ್ಕಿಂಗ್ ಇದೆ.
ಓಕೆ, ಈಗ ಗಾಡಿ ತೊಗೊಂಡ್ರೆ ಆರಾಮಾಗೆ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು?
ಓಡಿಸ್ಕೊಬೋದು, ಓಡಿಸ್ಕೊಬೋದು.
ಓಕೆ, ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಿಲ್ಲ ಸರ್?
ಏನು ಫೈನಾನ್ಸ್ ಇತ್ತು, ಕ್ಲಿಯರ್ ಮಾಡಿದ್ವಿ.
ಓಕೆ, ಅಂದರೆ ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಎಲ್ಲ ಇದೆ, ಎಲ್ಲ ಇದೆ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಇದು Bengaluru district, Hosakote town.
Bengaluru district, Hosakote town.
ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಆರೂವರೆ ಹೇಳ್ತಾ ಇದ್ದೀನಿ.
ಹ್ಞೂ
ಫೈನಲ್ ಆರುಗಾದರೆ ಕೊಡ್ತೀನಿ.
ಆರು ಲಕ್ಷ ಬಂದರೆ ಫೈನಲ್ ಕೊಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮತ್ತೇನು ಹೆಚ್ಚು ಕಮ್ಮಿ ಇಲ್ಲ?
ನೋಡೋಣ, ಬರಲಿ.
ಬಂದಾಗ ಹೆಚ್ಚು ಕಮ್ಮಿ ಮಾಡ್ತೀನಿ ನಾನು ಸ್ವಲ್ಪ.
ಹ್ಞೂ ಹ್ಞೂ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ಹ್ಞೂ, ಇದೇ ನಂಬರ್ ಆಯ್ತು ಸರ್.
ಸರಿ ಸರ್, ಓಕೆ.